ವೀಕ್ಷಕರೆಲ್ಲರಿಗೂ ಕನ್ನಡ ಭವಿಷ್ಯವಾಣಿ ದೈನಿಕ ರಾಶಿಫಲ ವಿಶೇಷ ಕಾರ್ಯಕ್ರಮಕ್ಕೆ ತಮಗೆಲ್ಲ ಆತ್ಮೀಯ ಸ್ವಾಗತ. ವೀಕ್ಷಕರೇ, ಇಂದಿನ ಈ ವಿಡಿಯೋದಲ್ಲಿ ಸಿಂಹರಾಶಿ ಹಾಗೂ ವೃಷಭ ರಾಶಿಯ ಸಾಮಾನ್ಯ ಫಲಗಳ ಕುರಿತು ತಿಳಿದುಕೊಳ್ಳೋಣ. ಸಿಂಹರಾಶಿಯವರ ಪಾಲಿಗೆ ಈ ದಿನ ಮನಸ್ಸಿನಲ್ಲಿ ಅಶಾಂತಿ, ಕೋಪ ಅಥವಾ ಅಸಹನೆ ಹೆಚ್ಚಾಗುವ ಸಾಧ್ಯತೆ ಇದೆ. ಸಣ್ಣ ವಿಷಯಗಳಿಗೂ ತೀವ್ರ ಪ್ರತಿಕ್ರಿಯೆ ತೋರಿಸುವ ಸಾಧ್ಯತೆಗಳು ಹೆಚ್ಚು ಇರಲಿವೆ. ಅತಿಯಾದ ಚಿಂತೆ ಮತ್ತು ಆಲೋಚನೆಗಳಿಂದ ಮನಸ್ಸು ಅಶಾಂತವಾಗಿರಬಹುದು. ಇತರರ ಮಾತುಗಳನ್ನು ತಪ್ಪಾಗಿ ಅರ್ಥ ಮಾಡಿಕೊಳ್ಳುವ ಸಂದರ್ಭ ಈ ದಿನ ಒದಗಿ ಬರಬಹುದು. ಕೆಲಸದಲ್ಲಿ ಅಡಚಣೆಗಳು, ಮೇಲಾಧಿಕಾರಿಗಳೊಂದಿಗೆ ಅಭಿಪ್ರಾಯ ಭೇದ ಉಂಟಾಗಬಹುದು. ತ್ವರಿತ ನಿರ್ಧಾರಗಳಿಂದ ನಷ್ಟವಾಗುವ ಸಾಧ್ಯತೆಗಳು ಹೆಚ್ಚು. ಕೆಲಸದ ಸ್ಥಳದಲ್ಲಿ ತೀರ್ಮಾನಗಳು ವಿಳಂಬವಾಗಬಹುದು. ವ್ಯಾಪಾರದಲ್ಲಿ ಅನಿರೀಕ್ಷಿತ ಲಾಭ ಸಿಗದೆ ನಿರಾಶೆ ಆಗಬಹುದು. ವ್ಯಾಪಾರ ವಹಿವಾಟು ಈ ದಿನ ಕಡಿಮೆಯಾಗಬಹುದು. ಅನಗತ್ಯ ಖರ್ಚುಗಳು ಹೆಚ್ಚಾಗುವ ಸಾಧ್ಯತೆಗಳಿವೆ. ಸಾಲ ಅಥವಾ ಹಣಕಾಸು ವ್ಯವಹಾರಗಳಲ್ಲಿ ಎಚ್ಚರ ಅಗತ್ಯ. ಸಾಲ ನೀಡುವ ಅಥವಾ ಸಾಲ ಪಡೆಯುವ ವಿಚಾರದಲ್ಲಿ ನಷ್ಟ ಸಂಭವದ ಪರಿಸ್ಥಿತಿ ಉದ್ಭವವಾಗಬಹುದು. ಹಣಕಾಸಿನ ಯೋಚನೆಗಳು ನಿಮ್ಮನ್ನು ಗೊಂದಲಕ್ಕೆ ಒಳಗಾಗುವಂತೆ ಮಾಡಬಹುದು. ಯಾವುದೇ ಹೂಡಿಕೆಗಳನ್ನು ಮಾಡುವ ಮೊದಲು ಈ ದಿನ ಸೂಕ್ತ ಸಮಯವಲ್ಲ. ಮನೆಯಲ್ಲಿ ಕುಟುಂಬದ ಸದಸ್ಯರೊಂದಿಗೆ ಮಾತಿನ ತಕರಾರು ಉಂಟಾಗಬಹುದು. ಶಾಂತವಾಗಿ ವರ್ತಿಸುವುದು ಉತ್ತಮ. ಅಹಂಕಾರ ಅಥವಾ ಹಠದಿಂದ ಸಂಬಂಧಗಳಲ್ಲಿ ದೂರ ಹೆಚ್ಚಾಗುವ ಸಾಧ್ಯತೆಗಳಿವೆ. ಪ್ರೇಮಿಗಳಿಬ್ಬರ ನಡುವಿನ ಸಂಬಂಧದಲ್ಲಿ ನಂಬಿಕೆ ಕೆಡಬಹುದಾದ ಸಂದರ್ಭಗಳು ಬರಬಹುದು. ದಾಂಪತ್ಯ ಜೀವನದಲ್ಲಿ ಅಸಮಾಧಾನ ಈ ದಿನ ಕಾಣಿಸಬಹುದು. ಅಹಂಕಾರದಿಂದ ಸಂಬಂಧಗಳಲ್ಲಿ ದೂರ ಉಂಟಾಗುವ ಸಾಧ್ಯತೆ ಹೆಚ್ಚು. ವಿನಯ ಮತ್ತು ಸಹನೆಯನ್ನು ಈ ದಿನ ಪಾಲಿಸುವುದು ಅಗತ್ಯ. ಈ ದಿನ ಆರೋಗ್ಯ ಸ್ಥಿತಿಯಲ್ಲಿ ತಲೆನೋವು, ರಕ್ತದೊತ್ತಡ ಅಥವಾ ದೈಹಿಕ ದೌರ್ಬಲ್ಯ ಕಾಣಿಸಿಕೊಳ್ಳಬಹುದು. ಆಹಾರ ಮತ್ತು ನಿದ್ರೆಯಲ್ಲಿ ಅಸಮತೋಲನ ಉಂಟಾಗಬಹುದು. ಈ ದಿನ ವಿಶ್ರಾಂತಿ ಅತ್ಯಗತ್ಯ. ಈ ದಿನ ಸಿಂಹರಾಶಿಯವರಿಗೆ ಕೆಲವು ವಿಷಯಗಳಲ್ಲಿ ಎಚ್ಚರಿಕೆ ಅಗತ್ಯವಿರುವ ದಿನವಾಗಿರುತ್ತದೆ. ಗ್ರಹಗತಿಗಳ ಪ್ರಭಾವದಿಂದಾಗಿ ಮನಸ್ಸಿನಲ್ಲಿ ಅಸ್ಥಿರತೆ, ತಾಳ್ಮೆಯ ಕೊರತೆ ಮತ್ತು ತೀರ್ಮಾನಗಳಲ್ಲಿ ಗೊಂದಲ ಕಾಣಿಸಿಕೊಳ್ಳಬಹುದು. ಈ ದಿನ ಕೆಲವು ಕ್ರಮಗಳನ್ನು ಅನುಸರಿಸುವುದರಿಂದ ಕೆಲವು ಸಂಕಷ್ಟಗಳಿಂದ ದೂರ ಉಳಿಯಬಹುದು. ಕೋಪದಲ್ಲಿ ತೀರ್ಮಾನ ತೆಗೆದುಕೊಳ್ಳುವುದು, ಅನ್ಯರೊಂದಿಗೆ ಅನಗತ್ಯ ವಾಗ್ವಾದಕ್ಕೆ ಇಳಿಯುವುದು ಒಳ್ಳೆಯದಲ್ಲ. ದೊಡ್ಡ ಹಣಕಾಸು ವ್ಯವಹಾರಗಳು ಈ ದಿನ ಬಿಡುವುದು ಒಳಿತು. ಅಪಾಯಕರ ಪ್ರಯಾಣ ಸುರಕ್ಷಿತವಲ್ಲ. ಯಾವುದೇ ದೂರದ ಪ್ರಯಾಣವನ್ನು ಈ ದಿನ ಹಮ್ಮಿಕೊಳ್ಳುವುದು ಒಳ್ಳೆಯದಲ್ಲ. ಈ ದಿನ ಸೂರ್ಯೋದಯದ ಹೊತ್ತಿಗೆ ಆದಿತ್ಯ ಹೃದಯ ಸ್ತೋತ್ರ ಪಠಣ, ಸೂರ್ಯನಿಗೆ ಅರ್ಘ್ಯ ಮಾಡಿ ಓಂ ಸೂರ್ಯಾಯ ನಮಃ ಮಂತ್ರವನ್ನು ಹನ್ನೊಂದು ಬಾರಿ ಜಪಿಸುವುದು ಹಾಗೂ ಕೆಂಪು ಬಣ್ಣದ ವಸ್ತು ದಾನ ಮಾಡುವುದು ಈ ದಿನದ ಶ್ರೇಯಸ್ಸಿಗೆ ಕಾರಣವಾಗುತ್ತದೆ. ವೃಷಭ ರಾಶಿ. ಈ ದಿನ ವೃಷಭ ರಾಶಿಯವರಿಗೆ ಮಿಶ್ರ ಫಲಿತಾಂಶ ದಿನವಾಗಿರುತ್ತದೆ. ಸಹನೆ ಮತ್ತು ಯೋಜಿತ ಕ್ರಮಗಳು ನಿಮಗೆ ಉತ್ತಮ ಫಲ ನೀಡುತ್ತವೆ. ಆತುರ ನಿರ್ಧಾರಗಳು ಮಾತ್ರ ತೊಂದರೆ ತರಬಹುದು. ಉದ್ಯೋಗ ಮತ್ತು ವ್ಯಾಪಾರಗಳಲ್ಲಿ ಈ ದಿನ ನಿಮ್ಮ ಉದ್ಯೋಗ ಸ್ಥಳದಲ್ಲಿ ನಿಮ್ಮ ಪ್ರಯತ್ನಗಳಿಗೆ ಮೆಚ್ಚುಗೆ ಸಿಗಲಿದೆ. ಬಾಕಿ ಉಳಿದ ಕಾರ್ಯಗಳನ್ನು ಪೂರ್ಣಗೊಳಿಸಲು ಅನುಕೂಲಕರ. ಮೇಲಾಧಿಕಾರಿಗಳೊಂದಿಗೆ ಸಂವಹನ ಉತ್ತಮವಾಗಿರುತ್ತದೆ. ಸಹೋದ್ಯೋಗಿಗಳ ಸಹಕಾರ ಈ ದಿನ ಉತ್ತಮವಾಗಿ ಸಿಗಲಿದೆ. ಇಂದಿನ ವ್ಯಾಪಾರ ಮತ್ತು ಹಣಕಾಸಿನ ಸ್ಥಿತಿ ನಿಧಾನವಾಗಿ ಸ್ಥಿರಗೊಳ್ಳುವ ಸೂಚನೆ ಇದೆ. ಆದಾಯ ಮೂಲಗಳಿಂದ ಹಣ ಹರಿದು ಬರುವ ಸೂಚನೆಗಳಿವೆ. ಹಳೆಯ ಬಾಕಿ ಹಣ ವಾಪಸ್ ಸಿಗುವ ಸಾಧ್ಯತೆಗಳು ಹೆಚ್ಚು. ಈ ದಿನ ದೊಡ್ಡ ಹೂಡಿಕೆಗಳನ್ನು ಮುಂದೂಡುವುದು ಉತ್ತಮ. ಹಿರಿಯರ ಮಾರ್ಗದರ್ಶನ ಒಳ್ಳೆಯದು. ಖರ್ಚುಗಳು ಕಡಿಮೆಯಾಗುವ ಈ ದಿನ ಹಣಕಾಸಿನ ವಿಷಯದಲ್ಲಿ ಉತ್ತಮ ಬೆಂಬಲ ದೊರೆಯಲಿದೆ. ಕುಟುಂಬದಲ್ಲಿ ಅಸಮಾಧಾನಕರ ವಾತಾವರಣ ಇರಲಿದೆ. ಮನೆಯವರೆಲ್ಲ ಒಟ್ಟಿಗೆ ಕುಳಿತು ಪರಸ್ಪರ ಪ್ರೀತಿ ಮಾತುಕತೆ ಬೆಳೆಸುವ ಸಮಯ ಒದಗಿ ಬರಲಿದೆ. ಶುಭ ಕಾರ್ಯಗಳ ಮಾತುಕತೆ ಇಂದಿನ ಕುಟುಂಬದ ಸದಸ್ಯರ ಮಧ್ಯೆ ಕಂಡುಬರಬಹುದು. ಮನೆಯ ಹಿರಿಯರ ಸಲಹೆ ಈ ವೇಳೆ ನಿಮಗೆ ಉಪಯುಕ್ತವಾಗುತ್ತದೆ. ದಾಂಪತ್ಯ ಜೀವನದಲ್ಲಿ ಪರಸ್ಪರ ಅರ್ಥ ಮಾಡಿಕೊಳ್ಳುವಿಕೆ ಹೆಚ್ಚಾಗುತ್ತದೆ. ಸಾಮಾನ್ಯವಾಗಿ ವೃಷಭ ರಾಶಿಯವರ ಆರೋಗ್ಯ ಈ ದಿನದಲ್ಲಿ ಚೆನ್ನಾಗಿರುತ್ತದೆ. ಆಹಾರದಲ್ಲಿ ನಿಯಂತ್ರಣ ವಹಿಸಿದರೆ ಸಣ್ಣ ತೊಂದರೆಗಳಿಂದ ದೂರ ಇರಬಹುದು. ಯೋಗ ಅಥವಾ ಧ್ಯಾನ ಈ ದಿನ ಮನಸ್ಸಿಗೆ ಶಾಂತಿ ನೀಡುತ್ತದೆ. ವಿದ್ಯಾರ್ಥಿಗಳು ಮತ್ತು ಸ್ಪರ್ಧಾತ್ಮಕ ವಿಷಯಗಳು ಓದಿನಲ್ಲಿ ಏಕಾಗ್ರತೆ ಹೆಚ್ಚಾಗುತ್ತದೆ. ಪರೀಕ್ಷಾ ಅಥವಾ ಸಂದರ್ಶನಗಳಿಗೆ ಸಿದ್ಧತೆ ಉತ್ತಮವಾಗಿರುತ್ತದೆ. ಈ ದಿನದ ಕೆಲವು ಉಪಾಯ ಮಾರ್ಗಗಳಾಗಿ ಯಾವುದೇ ಕೆಲಸವನ್ನು ಮಾಡುವಲ್ಲಿ ತಾಳ್ಮೆಯಿಂದ ಕೆಲಸ ಮಾಡುವುದು, ನಿಮಗಲ್ಲದ ವಿಷಯಗಳ ಕುರಿತು ಅನಗತ್ಯ ವಾಗ್ವಾದಗಳಿಂದ ದೂರವಿರಿ. ಹಿರಿಯರ ಮಾತಿಗೆ ಗೌರವ ನೀಡಿ ಅವರ ಯಾವುದೇ ಮಾತುಗಳಿಗೆ ಪ್ರತ್ಯುತ್ತರ ನೀಡದಿರಿ. ಸಹನೆಯಿಂದ ಉತ್ತರಿಸಿ. ಜಗಳ ಸಂದರ್ಭಗಳು ಬರದಂತೆ ನೋಡಿಕೊಳ್ಳಿ. ಒಟ್ಟಿನಲ್ಲಿ ಈ ದಿನದಲ್ಲಿ ವೃಷಭ ರಾಶಿಯವರಿಗೆ ಶಾಂತವಾಗಿ ಮುಂದುವರೆದರೆ ಉತ್ತಮ ಫಲ ಸಿಗುವ ಸಾಧ್ಯತೆಗಳಿವೆ. ವೀಕ್ಷಕರೇ, ಈ ಮಾಹಿತಿ ನಿಮಗೆ ಇಷ್ಟವಾದಲ್ಲಿ ವಿಡಿಯೋವನ್ನು ಲೈಕ್ ಮತ್ತು ಶೇರ್ ಮಾಡಿ ಹಾಗೂ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.